ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಚಿತ್ರವಸಿಷ್ಠ. ಇದೀಗ ಮುಖ್ಯಾಂಶಗಳು. ನಾನು ಉದ್ಭವ ರಾಜಕಾರಣಿಯಲ್ಲ, ಎಂಎಲ್ಸಿ ಸೂರಜ್ ರೇವಣ್ಣ ಹೇಳಿಕೆಗೆ ಸಂಸದ ಶ್ರೇಯಸ್ ಪಟೇಲ್ ತಿರುಗೇಟು. ಕಾಮತಿಗೂಡಿಗೆಯಲ್ಲಿ ನಿಯಮ ಉಲ್ಲಂಘಿಸಿ CL7 ಮದ್ಯದಂಗಡಿ ಪರವಾನಗಿ ರದ್ದಿಗೆ ಆಗ್ರಹಿಸಿ ಜಿಲ್ಲಾಡಳಿತಕ್ಕೆ ಮನವಿ. ಮತ್ತು ಪ್ರಿಯಕರನಿಗೆ ಚಾಕು ಇರಿತ ಪ್ರಕರಣ, ಯುವತಿಗೆ 14 ದಿನಗಳ ನ್ಯಾಯಾಂಗ ಬಂಧನ. ವಾರ್ತೆಗಳ ವಿವರ. ನಾನು ತಾತ ಮತ್ತು ಕುಟುಂಬದ ಹೆಸರೇಳಿಕೊಂಡು ರಾಜಕಾರಣ ಮಾಡಿದವನಲ್ಲ. ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿ ಕಷ್ಟಪಟ್ಟು ಸಂಸದನಾಗಿದ್ದೇನೆ. ಉದ್ಭವ ರೀತಿಯಲ್ಲಿ ಎದ್ದು ಬಂದು ರಾಜಕಾರಣಿಯಾಗಿಲ್ಲ ಎಂದು ಸಂಸದ ಶ್ರೇಯಸ್ ಪಟೇಲ್ ಹೇಳಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಇದು ಬಾಲಿಶ ಹೇಳಿಕೆ, ಅವರ ವ್ಯಕ್ತಿತ್ವ ನಡತೆಯನ್ನು ತೋರಿಸುವ ಹೇಳಿಕೆ. ಅವರು 2-3 ಬಾರಿ ಸಚಿವರು, 5-6 ಬಾರಿ ಶಾಸಕರು, ವಾಗ್ಮಿ, ಅನುಭವಿಗಳು, ಮೇಧಾವಿಗಳು ಮಾತಾಡುವಂತೆ ಮಾತಾಡಿದ್ದಾರೆ. ಆದರೆ ವಾಸ್ತವವಾಗಿ ಏನು ಅಂತ ಎಲ್ಲರಿಗೂ ಗೊತ್ತು. ಅವರು ಒಮ್ಮೆಯಷ್ಟೇ ಪರಿಷತ್ ಸದಸ್ಯರಾಗಿದ್ದಾರೆ. ನಾನು ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿ ರಾಜಕೀಯವಾಗಿ ಬೆಳೆದು ಸಂಸದ ಆಗಿದ್ದೇನೆ. ಏಕಾಏಕಿ ಕುಟುಂಬದ ಹೆಸರಿನಲ್ಲಿ ಜನಪ್ರತಿನಿಧಿ ಆಗಿರೋದು, ಉದ್ಭವ ರೀತಿಯಲ್ಲಿ ಎದ್ದು ಬಂದಿರೋದು ಅವರು. ಅವರು ಗೆದ್ದ ಮೇಲೆ ಜಿಲ್ಲೆಯಲ್ಲಿ 2 ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಗ್ರಾಮ ಪಂಚಾಯಿತಿಗೆ ಹೋಗಿ ಸಭೆ ಮಾಡಿದ್ದಾರಾ? ರಾಜಕೀಯವಾಗಿ ಅವರು ನಾನು ಎದುರಾಳಿಯೇ. ಆದರೆ ಯಾವುದೇ ವಿಚಾರದಲ್ಲಿ ನಾನು ಬಗ್ಗೋನಲ್ಲ. ಇದ್ದವರ ಬಗ್ಗೆ ಮಾತನಾಡಲಿ. ನಾನೇನಾದರೂ ದೇವೇಗೌಡರ ಬಗ್ಗೆ ಎಂದಾದರೂ ಮಾತನಾಡಿದ್ದೇನಾ? ಇವತ್ತು ಕೂಡ ಹಿರಿಯರ ಮೇಲೆ ತುಂಬ ಗೌರವ ಇದೆ. ದೇವೇಗೌಡರು, ಪುಟ್ಟಸ್ವಾಮಿಗೌಡರು, ಶ್ರೀಕಂಠಯ್ಯ ಅವರು, ನಂಜೇಗೌಡರ ಬಗ್ಗೆ ಮಾತನಾಡಲು ನಮಗೆ ಅರ್ಹತೆ, ಯೋಗ್ಯತೆ ಇಲ್ಲ. ಇವರು ಏಕಾಏಕಿ ನಮ್ಮ ತಾತನ ಹೆಸರು ತೆಗೆದುಕೊಂಡಿದ್ದಾರೆ. ಯಾವುದೇ ಪುರಾವೆ ಇಲ್ಲದೆ ಮಾತನಾಡಿದ್ದಾರೆ. 25 ವರ್ಷದ ಹಿಂದೆ ಆಸಿಡ್ ದಾಳಿ ನಡೆದಾಗ ಇವರ ವಯಸ್ಸು ಎಷ್ಟಿತ್ತು ಯೋಚಿಸಲಿ, ಮಾಹಿತಿ ಇದೆಯಾ ಎಂದು ಹೇಳಿದರು.
ಒಂದು ಹೇಳಿಕೆ ಇದೆಯಲ್ಲ, ಒಂದು ಬಾಲಿಶವಾದ ಹೇಳಿಕೆ, ಅವರ ವ್ಯಕ್ತಿತ್ವವನ್ನ, ಅವರ ನಡತೆಯನ್ನ ತೋರಿಸುವಂತ ಹೇಳಿಕೆ ನಿನ್ನೆ ಸೂರಜ್ ರೇವಣ್ಣ ಕೊಟ್ಟಿರುವಂತ ಒಂದು ಹೇಳಿಕೆ. ಪ್ರಭಾವಿಗಳು ಏನು ಒಂದು 2-3 ಬಾರಿ ಸಚಿವರಾಗಿ, ಒಂದು 5-6 ಬಾರಿ ಶಾಸಕರಾಗಿ ಮಾತಾಡೋಂತಾರಲ್ಲ, ವಾಗ್ಮಿಗಳ ತರ, ಪ್ರಭಾವಿ ಅಲ್ಲ ಮೇಧಾವಿ ರಾಜಕಾರಣಿಗಳ ತರ ಮಾತಾಡಿದ್ದಾರೆ. ಇನ್ನು ಒಂದ್ಸರಿ ಆಗಿರೋದು ವಿಧಾನ ಪರಿಷತ್ ಸದಸ್ಯರು. ಅಟ್ಲೀಸ್ಟ್ ನಾನು ಒಂದು ಬಾರಿ ಜಿಲ್ಲಾ ಪರಿಷತ್ ಸದಸ್ಯನಾಗಿದ್ದೀನಿ, ಗ್ರಾಸ್ ರೂಟ್ ಇಂದ ರಾಜಕೀಯವಾಗಿ ಬಂದಿದ್ದೀನಿ, ಇವತ್ತು MP ಆಗಿದ್ದೀನಿ.
ಓ ಸುದ್ದಿ ಲೋಗ ಯಾಕೆ ಕೊಡು ನೀ ಯಾರ ಮಗ ಕೊಡು ಲೋಗ ಹಿಡ್ಕೊಂಬಂದಿರಲ್ಲ. ಹಿಡ್ಕೊಳಕ್ ಕೊಡು, ಹೇಳು ಬಾಯ್ ಬಿಟ್ಟು.
ಅವ್ರು ಏಕಾಏಕಿ ಅವರ ಕುಟುಂಬದ ಹೆಸರ ಮೇಲೆ ಅಚಾನಕ್ ಆಗಿ ಬಂದಿರೋದು MLC ಆಗಿ ಅವರು ಏಕಾಏಕಿ ಉದ್ಭವ ರೀತಿಯಲ್ಲಿ ಎದ್ದು ಬಂದಿದ್ದು ಅವರು MLC ಚುನಾವಣೆ.
ಯಾಕೆ ಹಿಡ್ಕೊಳಕ್ ಕೇಳಿ ಹಿಡ್ಕೊತಾರೆ, ಕೇಳ್ದೆ ಹಿಡ್ಕೊಳಕ್ಕಾಗಲ್ಲ.
ಇವತ್ತವರೆಗೂ MLC ಚುನಾವಣೆ ಆಗಿದೆಯಲ್ಲ, 7 ಕ್ಷೇತ್ರದಲ್ಲಿ ಯಾವ್ದಾದ್ರು ಒಂದು ಗ್ರಾಮ ಪಂಚಾಯತಿಗೆ ಹೋಗಿ ಒಂದು ಸಭೆ ಮಾಡಿದಾರಾ? ಹೇಳ್ತಿದಾರಲ್ಲ, ನನಗಂತೂ ಹೇಳ್ತಿದ್ದೀನಲ್ಲ, ಈ ಒಂದು ಬೆಳವಣಿಗೆ ಏನು ಕೊಟ್ಟಿದ್ದಲ್ಲ, ವೈಯಕ್ತಿಕವಾಗಿ ಬೇಜಾರಾಗಿತ್ತು. ರಾಜಕೀಯವಾಗಿ ನಾವು ಎದುರಾಡಿ ಯಾವುದೇ ವಿಷಯದಲ್ಲಿ ನಾನು ಬಗ್ಗೋನಲ್ಲ. ನಾನೇನು ಒಂದು ಹೋರಾಟದಿಂದ ಬಂದಿರುವಂಥವ್ರು. ನಾನು ಬರೀ ನಮ್ಮ ತಾತನ ಹೆಸರು ಹೇಳ್ಕೊಂಡು ಕುಟುಂಬದಿಂದ ಬಂದಿರೋನಲ್ಲ. ಬರೀ ನಮ್ಮ ತಾತನ ಹೆಸರು ಹೇಳ್ಕೊಂಡು ಬಂದ್ರೆ ನಾನು ಇವತ್ತು ನಿಮ್ಮ ಮುಂದೆ ಸಂಸದನಾಗಿ ಬರೋಕ್ಕಾಗ್ತಿರ್ಲಿಲ್ಲ.
ಕ್ಯಾಮ್ರಾ ನೋಡಿ
ಒಂದು ಹೋರಾಟ ಮನೋಭಾವದಿಂದ, ಒಂದು ಗ್ರಾಸ್ ಏನಂತಾರೆ, ಕಷ್ಟದಿಂದ ಮೇಲ್ ಬಂದಿರುವಂತ ವ್ಯಕ್ತಿ ನಾನು. ಅಂಥವ್ಗೆ ಹೇಳಿರೋದು ಇದು ಒಂದು ವಿಷಾದನೀಯ, ಜೊತೆಗೆ ಒಂದು ಬೇಜಾರಂತಾನೂ ವಿಷಯ, ಈ ತರ ಮಾತಾಡಿದ್ದಾರೆ ಅಂತ.
ಸರ್, ಕ್ಯಾಮ್ರಾ ನೋಡಿ. ಈ ಕಡೆ ಸೆಂಟರ್ ನೋಡಿ.
ಇದ್ದವ್ರ ಬಗ್ಗೆ ಮಾತಾಡಿ ನಾವು ಗೌರವಾನ್ವಿತ ದೇವೇಗೌಡರ ಬಗ್ಗೆ ಯಾವತ್ತಾದ್ರೂ ಏನಾದ್ರು ಮಾತಾಡಿದ್ವಿ ಅವ್ರ ತಾತ ಅವ್ರ ಬಗ್ಗೆ? ಇವತ್ತು ಅವ್ರ ಮೇಲೆ ತುಂಬಾ ಗೌರವ ಇದೆ. ನಾನು ಹೇಳ್ತಾ ಇದ್ದೀನಲ್ಲ, ದೇವೇಗೌಡರಾಗಿರ್ಬೋದು, ಪುಟ್ಟಸ್ವಾಮಿಗೌಡರಾಗಿರ್ಬೋದು, ಶ್ರೀಕಂಠಯ್ಯ ಅವರಾಗಿರ್ಬೋದು, ಈ ಮೂರು ಜನ, ಮತ್ತೆ HN ನಂಜೇಗೌಡರಾಗಿರ್ಬೋದು, ಇನ್ನೂ ಹಲವಾರು ರಾಜಕಾರಣಿಗಳು ಹಿರಿಯರಿದ್ದಾರೆ. ಅವ್ರ ಬಗ್ಗೆ ಮಾತಾಡೋಕ್ಕೆ ನಮ್ಗೆ ಯಾರಿಗೂ ಅರ್ಹತೆ ಇಲ್ಲ, ನಮ್ಗೆ ಯಾರಿಗೂ ಯೋಗ್ಯತೆ ಇಲ್ಲ ಅವ್ರ ಬಗ್ಗೆ ಮಾತಾಡೋಕ್ಕೆ. ಆದ್ರೆ ಏಕಾಏಕಿ ಇವರು ನಮ್ಮ ತಾತ ಅವ್ರ ಹೆಸರನ್ನ ಇವತ್ತು ನಿನ್ನೆ ತಗೊಂಡಿದ್ದಾರೆ, ಜೊತೆಗೆ ಯಾವುದೇ ಪುರಾವೆ ಇಲ್ಲದೆ ತಗೊಂಡಿದ್ದಾರೆ. ಅದು ಯಾವತ್ತಾಗಿದೆ, ಆ ನಡೆದಲ್ಲಿ ಇವರು ಏನು ವಯಸ್ಸಲ್ಲಿ ಇದ್ದಾನಂತ ನೀವು MLC ಕೇಳಬೇಕಾಗ್ತದೆ. ನೀವು ಯಾವ ವಯಸ್ಸಲ್ಲಿ ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಾ?
ಈ ಬಗ್ಗೆ ಅವರ ತಂದೆ ರೇವಣ್ಣ ಏಕೆ ಮಾತಾಡಿಲ್ಲ ಎಂದ ಸಂಸದರು, ಅವರ ಅಜ್ಜಿ ನಮಗೂ ಅಜ್ಜಿ ಸಮಾನರು. ನಮ್ಮ ಅಜ್ಜಿ ಅವರು ಒಟ್ಟಿಗೆ ಇದ್ದವರು. ಅವರು ಅಥವಾ ಅವರ ಕುಟುಂಬದ ಇತರರು ಯಾಕೆ ಈ ಬಗ್ಗೆ ಮಾತಾಡಿಲ್ಲ ಎಂದು ಕೇಳಿದರು. ಮೈಕ್ ಸಿಕ್ಕಿದೆ ಜನ ಶಿಳ್ಳೆ ಹೊಡಿತಾರೆ ಅಂತ ಮಾತನಾಡಿದ್ದಾರಾ ಎಂದರು.
ಇಡೀ ಜಿಲ್ಲೆಯಲ್ಲಿ ಇವೇ ಫಸ್ಟ್ ಹೇಳಿದ್ರು. ಅವ್ರ ತಂದೆ ಯಾಕೆ ಇಷ್ಟ ಏನು ಮಾತಾಡಿಲ್ಲ? ನಮಗೂ ಅಜ್ಜಿ ಸಮಾನ ಅವ್ರ ಅಜ್ಜಿ, ನಮ್ಮ ಅಜ್ಜಿಯವರು ಅವ್ರ ಅಜ್ಜಿಯವರು ಒಟ್ಟಿಗೆ ಬೆಳೆದವರು, ಒಟ್ಟಿಗೆ ಇದ್ದವರು. ಅವ್ರು ಯಾಕೆ ಒಂದಿನಾನು ಇದ್ರ ಬಗ್ಗೆ ನಮ್ಮ ತಾತವ್ರ ಬಗ್ಗೆ ಮಾತಾಡಿಲ್ಲ? ರೇವಣ್ಣ ಅವರೇ ಒಂದಿನಾನು ಮಾತಾಡಿಲ್ಲ ಇದ್ರ ಬಗ್ಗೆ. ಅವ್ರ ಕುಟುಂಬದವ್ರು ಯಾರು ಮಾತಾಡಿದ್ದಾರೆ? ನೀವು ನಮ್ಮ ಮೈಕ್ ಸಿಕ್ಕಿದೆ ಅಂದ್ಬಿಟ್ಟು ಜನ ಶಿಳ್ಳೆ ಹೊಡಿತಾರೆ ಅಂದ್ಬಿಟ್ಟು ಮಾತಾಡಿದಾರೆ ಇದನ್ನ.
ಸರ್, ಜೊತೆಗೆ
ಪೆನ್ಡ್ರೈವ್ ವಿಚಾರ ನಾನು ಮಾತನಾಡಲ್ಲ. ಎಷ್ಟು ಹೆಣ್ಣು ಮಕ್ಕಳ ಜೀವನ ಹಾಳಾಗಿದೆ. ಅನೇಕರು ಬಲಿಪಶು ಆಗಿದ್ದಾರೆ. ಇದಕ್ಕೆ ಕಾರಣ ಯಾರು? ಪೆನ್ಡ್ರೈವ್ ಒಳಗಿದ್ದ ವಿಡಿಯೋ ಮಾಡಿದ್ದು ಯಾರು? ಮೊದಲು ಅದನ್ನು ಆತ್ಮಾವಲೋಕನ ಮಾಡಿಕೊಳ್ಳಲಿ ಎಂದು ಮಾತಿನ ಚಾಟಿ ಬೀಸಿದರು. ತಾತನ ಹೆಸರಿನಿಂದ ಅವರು ಗೆದ್ದಿರೋದು. ಹೋಗಲಿ, ಎಂಎಲ್ಸಿಯಾಗಿ ಅವರ ಸಾಧನೆ ಏನು ಎಂಬ ಬಗ್ಗೆ ಪಟ್ಟಿ ಬಿಡುಗಡೆ ಮಾಡಲಿ. ದೇವೇಗೌಡರು, ರೇವಣ್ಣ ಅವರದು ಬಿಡಿ, ಇವರ ಸಾಧನೆ ಬಗ್ಗೆ ಬಹಿರಂಗ ಚರ್ಚೆಗೆ ಬರಲಿ ಎಂದು ಸವಾಲು ಹಾಕಿದರು.
ಶ್ರೇಯಸ್ ಅವರ ಅಜ್ಜನೇ ಆಸಿಡ್ ಹಚ್ಚಿದನು ಅಂತ.
ಅದೆಲ್ಲ ಸದ್ದು.
ಕುತಂತ್ರ ಮಾಡಿ ಆಸಿಡ್ ಎಸ್ನಂತ.
ನಾನು ಹೇಳ್ದಲ್ಲ, ಇಡೀ ಜಿಲ್ಲೆಯಲ್ಲಿ ಇವೇ ಫಸ್ಟ್ ಹೇಳಿದ್ರು. ಅವ್ರ ತಂದೆ ಯಾಕೆ ಇಷ್ಟ ಏನು ಮಾತಾಡಿಲ್ಲ? ನಮಗೂ ಅಜ್ಜಿ ಸಮಾನ ಅವ್ರ ಅಜ್ಜಿ, ನಮ್ಮ ಅಜ್ಜಿಯವರು ಅವ್ರ ಅಜ್ಜಿಯವರು ಒಟ್ಟಿಗೆ ಬೆಳೆದವರು, ಒಟ್ಟಿಗೆ ಇದ್ದವರು. ಅವ್ರು ಯಾಕೆ ಒಂದಿನಾನು ಇದ್ರ ಬಗ್ಗೆ ನಮ್ಮ ತಾತವ್ರ ಬಗ್ಗೆ ಮಾತಾಡಿಲ್ಲ? ರೇವಣ್ಣ ಅವರೇ ಒಂದಿನಾನು ಮಾತಾಡಿಲ್ಲ ಇದ್ರ ಬಗ್ಗೆ. ಅವ್ರ ಕುಟುಂಬದವ್ರು ಯಾರು ಮಾತಾಡಿದ್ದಾರೆ? ನೀವು ನಮ್ಮ ಮೈಕ್ ಸಿಕ್ಕಿದೆ ಅಂದ್ಬಿಟ್ಟು ಜನ ಶಿಳ್ಳೆ ಹೊಡಿತಾರೆ ಅಂದ್ಬಿಟ್ಟು ಮಾತಾಡಿದಾರೆ ಇದನ್ನ.
ಸರ್, ಜೊತೆಗೆ ಪೆನ್ಡ್ರೈವ್ ಹಂಚಿ MLC ಆದವನಲ್ಲ ಅಂತ ನಿಮ್ಮ ಬಗ್ಗೆ ನೇರವಾಗಿ ಹೇಳಿರೋದು.
ಅವ್ರ ತಾತಂತರ ಕುತಂತ್ರ ಮಾಡಿ
ಈಗ ನಾನು
ಆ ಥರ MP
MLC ಅಂತ.
ಪೆನ್ ಡ್ರೈವ್ ವಿಷಯಕ್ಕೆ ಮಾತಾಡೋದೇ ಇಲ್ಲ ನಾನು.
ಆದವನಲ್ಲ ನಾನು.
ಅದರಲ್ಲಿ ಎಷ್ಟೋ ಹೆಣ್ಮಕ್ಳ ಜೀವನ ಹಾಳಾಗಿದೆ, ಎಷ್ಟೋ ಹೆಣ್ಮಕ್ಳು ಜೀವನ ಬಲಿಪಶು ಆಗಿದೆ. ಬಲಿಪಶು ಮಾಡಿದವ್ರ ಕಾರಣ ಯಾರು? ಪೆನ್ ಡ್ರೈವ್ ಸುದ್ದಿ ಮಾತಾಡ್ತಾ ಇದ್ದಾರಲ್ಲ, ಪೆನ್ ಡ್ರೈವ್ ತಯಾರಿಸಿದ್ ಯಾರು?
ಅದ್ರೊಳಗೆ ಇದ್ದು ತಯಾರಿಸಿದ್ಯಾರು? ಅದನ್ನ ಅವ್ರ ಆತ್ಮಾವಲೋಕನೆ ಮಾಡ್ಕೊಳ್ಳಿ ಫಸ್ಟ್. ಆಮೇಲೆ ಇವರು ಅವ್ರು ಹಂಚಿದ್ರು ಇವ್ರು ಹಂಚಿದ್ರು ಅಂತ ಹೇಳಿ. ನಾನು ಬರೀ ಒಬ್ಬ ಸಂಸದರಾಗಿ 6 ಲಕ್ಷ ಮತ್ತೆ ಚಿಲ್ಲರೆ ಜನ ಓಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಒಂದು ಕಾಂಗ್ರೆಸ್ ಪಕ್ಷದ ಮೇಲೆ ಬದ್ಧತೆ, ಶ್ರೇಯಸ್ ಪಟೇಲ್ ಬದ್ಧತೆ, ನಮ್ಮ ತಾತ ಅವರ ಹೆಸರು ಮತ್ತೆ ನಮ್ಮ ಕಾರ್ಯಕರ್ತರ ಹೋರಾಟ. ಇವರು ಹೇಳ್ಬಿಟ್ಟು ಅದರಿಂದ ಗೆದ್ದು ಇದರಿಂದ ಗೆದ್ರು ಅಂದ್ರೆ ನಾನು ಇವ್ರಿಗೆ ಹೇಳ್ಬೋದಲ್ಲ, ಇವ್ರ ತಾತನ ಹೆಸರಿಂದ ಗೆದ್ದಿರೋದು ಅಂತ.
ನಾನು ಅವರ ಕಾರ್ಯಕರ್ತರ ಮೇಲೆ ಕೇಸ್ ಹಾಕ್ಸಿದ್ರೆ ದಾಖಲೆ ಕೊಡಲಿ. ನಮ್ಮ ಜಿಲ್ಲೆಯ ಅಧಿಕಾರಿಗಳು ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಕೆಲಸ ಮಾಡ್ತಿದ್ದಾರೆ. ಅವರ ಕುಟುಂಬದವರ ಮೇಲೆಲ್ಲ ಕೇಸ್ ಆಗಿದೆ. ಅವರ ಕಾರ್ಯಕರ್ತರ ಮೇಲೆ ಕೇಸ್ ಏಕೆ ಹಾಕ್ತಾರೆ ಎಂದು ಹೇಳಿದರು.
ನಮ್ಮ ಜಿಲ್ಲೆಯ ಅಧಿಕಾರಿಗಳು ದಕ್ಷತೆ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಿದ್ದಾರೆ. ಯಾವುದೇ ಒಂದು ಭ್ರಷ್ಟಾಚಾರ ಇಲ್ಲ. ಅದಕ್ಕೆ ನಾವು ಬೆಂಬಲವಾಗಿ ಅಧಿಕಾರಿಗಳ ಪರ ನಿಲ್ಬೇಕೆ ಹೊರತು ಈ ತರ ಯಾವ ಪೊಲೀಸ್ ಇಲಾಖೆಯಲ್ಲಿ ಯಾವುದೇ ಒಂದು ಕೇಸ್ ಆಗಿದೆ ತೆಗೆದು ಅವರೇ ಹೇಳಿ ಮುಂದೆ ನೀವು ಕೇಳಬೇಕು. ಮತ್ತೆ ಸಿಕ್ಕಿದಾಗ ಯಾವ್ದಾದ್ರು ಒಂದು ಪುರಾವೆ ಕೊಡಿ, ಯಾವ್ದು ನಿಮ್ಮವ್ರ ಮೇಲೆ ಕೇಸ್ ಆಗಿದೆ ಅಂತ. ಅವ್ರ ಮೇಲೆ ಕೇಸ್ ಆಗಿಲ್ಲ, ಕುಟುಂಬದವ್ರ ಮೇಲೆಲ್ಲ ಕೇಸ್ ಆಗಿದ್ದಿಲ್ಲ, ಈಗ ಅವ್ರ ಕಡೆಯವ್ರ ಮೇಲೆ ಏನು ಕೇಸ್ ಆಗಿಲ್ಲ, ಕುಟುಂಬದವ್ರ ಮೇಲೆಲ್ಲ ಕೇಸ್ ಆಗಿದ್ದಿಲ್ಲ.
ದೇವೇಗೌಡರ ಕುಟುಂಬದಿಂದ ಬಂದವರು, ಆ ಘನತೆ ಅದರ ಘನತೆಗೆ ತಕ್ಕಂತೆ ನಡೆದುಕೊಳ್ಳಬೇಕು. ಅವರು ವೈದ್ಯರಾಗಿದ್ದವರು. ಇಷ್ಟು ಸಣ್ಣತನದ ರಾಜಕಾರಣ ಮಾಡುತ್ತಿದ್ದಾರೆ. ಈಗಾಗಲೇ ಜನ ಬುದ್ಧಿ ಕಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತೆ ಮಂಗಳಾರತಿ ಮಾಡುತ್ತಾರೆ ಎಂದು ಭವಿಷ್ಯ ನುಡಿದರು.
ನಮ್ಮ ತಾತ ಅವರು ದೈವಾಧೀನರಾಗಿದ್ದಾರೆ. ದೇವೇಗೌಡರು ನಮ್ಮ ಜೊತೆ ಇದ್ದಾರೆ. ಅವರ ಅಭಿವೃದ್ಧಿ ಆಗಿರ್ಬೋದು, ಪುಟ್ಟಸ್ವಾಮಿಗೌಡರು, ದೇವೇಗೌಡರು, ಶ್ರೀಕಂಠ ಅವರ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ರೆ ಯಾರಿಗೂ ನಾವು ಯಾರು ಅದಕ್ಕೆ ಅರ್ಹರಲ್ಲ ಅವರ ಒಂದು ರಾಜಕೀಯದಲ್ಲಿ.
ಆಗಲ್ಲ ಕಣ, ಶರ್ಟ್ ಬೇಡ, ಫೋನ್ ಒಂಚೂರು ಸರಿ. ನಂದು ಹಿಡಿಯೋದಲ್ಲ, ಶರ್ಟ್ ಎತ್ತಿ ಅಂತ ಹೇಳಿದ್ದು.
ಈಗ ಅವ್ರ ಕುಟುಂಬದಿಂದ ಬಂದವರು ಒಂದು ಘನತೆಗೆ ತಕ್ಕನಂಗೆ ನಡ್ಕೋಬೇಕು ಅಂತ ನನಗೆ ಹೇಳ್ತೀನಿ. ನಮಗೆ ನಮ್ಮ ಕುಟುಂಬದಲ್ಲಿ ನಮ್ಮ ಹಂತದಲ್ಲಿ ನಾವೊಂದು ಹಂತದಲ್ಲಿ ನಮಗೆ ಕುಟುಂಬದಲ್ಲಿ ನಮ್ಮ ಬುದ್ಧಿ ಮಟ್ಟಕ್ಕೆ ನಮ್ಮನ್ನ ಬುದ್ಧಿ ಕಲಿಸ್ತಾರೆ. ಅದೇ ರೀತಿ ಅವ್ರ ಕುಟುಂಬದಲ್ಲಿ ಇಷ್ಟವರೆಗಾಗಲೇ ಕಳಿಸ್ಕೋಬೇಕಿತ್ತು. ಯಾಕಂತ ಹೇಳಿದ್ರೆ ಅವರು ವೈದ್ಯರಾಗಿದ್ದವರು, ವೈದ್ಯಕೀಯ ರಂಗದಲ್ಲಿದ್ದವರು. ಆದ್ರೆ ಇಷ್ಟು ಮಟ್ಟಿಗೆ ಸಣ್ಣತನದ ರಾಜಕಾರಣ ಮಾಡಿಕೊಂಡು ಜನರನ್ನ ಒಕ್ಲೆಬ್ಸೋ ಕೆಲಸವನ್ನ ಮಾಡ್ತಿದ್ದಾರೆ. ಇದನ್ನ ಜನ ಆಗ್ಲೇ ಒಂದ್ಸರಿ ಬುದ್ಧಿ ಕಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅತಿ ದೊಡ್ಡದಾಗಿ ಬುದ್ಧಿ ಕಲಿಸ್ತಾರೆ.
ಇಲ್ಲ, ತಲೆ ಚೂರು ಹಿಂದೆ.
ಅಬಕಾರಿ ಇಲಾಖೆಯ ಅಧಿಕಾರಿಗಳು ನಿಯಮಗಳನ್ನು ಉಲ್ಲಂಘಿಸಿ ಕಾಮತಿ ಗೂಡಿಗೆಯಲ್ಲಿ CL7 ಮದ್ಯದಂಗಡಿ ತೆರೆಯಲು ಅವಕಾಶ ಕಲ್ಪಿಸಿದ್ದು, ಕೂಡಲೇ ಪರವಾನಗಿ ರದ್ದು ಮಾಡಬೇಕು ಎಂದು ಆಗ್ರಹಿಸಿ ಕಾಮತ್ತು ಗೂಡಿಗೆ ಗ್ರಾಮಸ್ಥರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಮನವಿ ಪತ್ರ ಸಲ್ಲಿಸಿದರು. ಪ್ರತಿಭಟನಾಕಾರರು ಮಾತನಾಡಿ, ಆಲೂರು ತಾಲೂಕಿನ ಕಾಮತಿಗೂಡಿಗೆಯಲ್ಲಿ ಮದ್ಯದಂಗಡಿ ಪರವಾನಗಿಯನ್ನು ನೀಡಿದ್ದು, ಅಬಕಾರಿ ನಿರೀಕ್ಷಕರು ಕಾನೂನು ಉಲ್ಲಂಘಿಸಿ ಕರ್ತವ್ಯ ನಿರ್ವಹಿಸುವ ಮೂಲಕ ಸಮಾಜದಲ್ಲಿ ಸ್ವಾಸ್ಥ್ಯವನ್ನು ಹಾಳು ಮಾಡುತ್ತಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬಾರದ ರೀತಿಯಲ್ಲಿ hassan ಅಬಕಾರಿ ವಲಯ 2ರಲ್ಲಿ ಅಬಕಾರಿ ನಿರೀಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಮೋಹನ್ ಕುಮಾರ್ ಎಂಬುವವರು ಹಣದ ಆಮಿಷಕ್ಕೆ ಒಳಗಾಗಿ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಸರ್ಕಾರದ ಅಬಕಾರಿ ಇಲಾಖೆಯ ಸುತ್ತೋಲೆ ನಿಯಮಗಳನ್ನು ಗಾಳಿಗೆ ತೂರಿ ಮನಸೋ ಇಚ್ಛೆ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ.
ಪ್ರಸ್ತುತ ಸನ್ನದು ಪ್ರಾರಂಭಿಸಲು ಉದ್ದೇಶವಿರುವ ಸ್ಥಳವು ಆಲೂರು ತಾಲೂಕಿನ ತಾಳೂರು ಗ್ರಾಮ ಪಂಚಾಯಿತಿಗೆ ಒಳಪಟ್ಟಿರುತ್ತದೆ ಎಂದು ದೃಢೀಕರಣ ನೀಡಿರುತ್ತಾರೆ. ಆದರೆ ಈ ಕಟ್ಟಡದಿಂದ 80 ಮೀಟರ್ ಅಂತರದಲ್ಲಿ SC/ST colony ಇರುತ್ತದೆ. ಇದು ಮಡುಬಲು ಪಂಚಾಯಿತಿಗೆ ಸೇರುತ್ತದೆ. ರಾಜ್ಯ ಮೀಟರ್ ಅಂತರ, ಜಿಲ್ಲಾ ಮುಖ್ಯ ರಸ್ತೆಯಿಂದ 25 ಮೀಟರ್ ಈ ರೀತಿ ಸರ್ಕಾರದ ನಿಯಮ, ಅಬಕಾರಿ ನಿಯಮ 5ರ ಪ್ರಕಾರ ಇದ್ದರೂ ಎಲ್ಲವೂ ಉಲ್ಲಂಘನೆಯಾಗಿರುತ್ತದೆ ಎಂದು ದೂರಿದರು.
7 ಮದ್ಯದ ಅಂಗಡಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಟ್ ಅದು ಕಾನೂನಿಗೆ ವಿರುದ್ಧವಾಗಿದೆ. ಯಾಕೆ ಅಂದರೆ ಅಲ್ಲಿ SC colony ಇರೋದ್ರಿಂದ ಮತ್ತು ರೋಡ್ ಮಾರ್ಜಿನ್ಗೆ ಹತ್ರ ಆಗಿದೆ, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಮತ್ತು ಸುತ್ತಮುತ್ತ ಅಕ್ಕಪಕ್ಕ ಮನೆಗಳು ಇದ್ದಾವೆ, ಸ್ಕೂಲ್ ಇದೆ. ಹಾಗಾಗಿ ತುಂಬ ತೊಂದರೆ ಆಗುತ್ತೆ ಅದಕ್ಕೆ.
ದಲಿತ
ಇದು ಈ ದಲಿತ ಕುಟುಂಬ ಈ ಇದನ್ನು ಈ ಮದ್ಯದ ಅಂಗಡಿನ ತೆರೀಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ನಮ್ಮ ಗ್ರಾಮಸ್ಥರ ಒಂದು ಮನವಿ.
ಮಾನ್ಯ
ತಾಲೂಕು ಪಾಳ್ಯ ಹೋಬಳಿ ಕಾಮ್ತಿ ಗ್ರಾಮದಲ್ಲಿ ಒಂದು ಮದ್ಯದ ಅಂಗಡಿ ತೆರೀಲಿಕ್ಕೆ ಅಂತ ಅಬ್ಕಾರಿ ಅಧಿಕಾರಿಗಳು ಲೈಸೆನ್ಸ್ ಪರವಾನಗಿನ ಅಪ್ರೂವಲ್ ಮಾಡಿದ್ದಾರೆ. ಈಗ ಅದು ಅವರು ಕೊಟ್ಟಿರೋ ಪರವಾನಗಿ ಅವ್ರು ಮಾಡಿರ್ತಕ್ಕಂಥ ಲೈಸೆನ್ಸ್ ಇದು ಕಾನೂನಿಗೆ ವಿರುದ್ಧವಾಗಿದೆ.
ಕಾನೂನಿಗೆ ಬಾಹಿರವಾಗಿರುತ್ತೆ.
ಮತ್ತು.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಚಂದ್ರೇಗೌಡ, ಮಂಜುನಾಥ್, ಮಾದೇಶ್, ಲಕ್ಷ್ಮೀಕಾಂತ್, ಕೆಕೆ ರಾಜು ಸೇರಿದಂತೆ ಇತರರು ಹಾಜರಿದ್ದರು. ಪ್ರಿಯಕರನಿಗೆ ಚಾಕು ಇರಿತ ಪ್ರಕರಣಕ್ಕೆ ಹೊಸ ತಿರುವು ಸಿಕ್ಕಿದ್ದು, ಆರೋಪಿ ಭವಾನಿ ಪೊಲೀಸರಿಗೆ ಮಾಡಿರುವ ಮೆಸೇಜ್ ವೈರಲ್ ಆಗಿದೆ. ಮನುಕುಮಾರ್ಗೂ ನನಗೂ ಮದುವೆ ಆಗಿದೆ. ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಇಬ್ಬರು ನೋಂದಣಿ ಮಾಡಿಕೊಂಡಿದ್ದೇವೆ ಎಂದು ಮದುವೆ ನೋಂದಣಿ ಪ್ರಮಾಣ ಪತ್ರವೊಂದನ್ನು ಭವಾನಿ ಪೊಲೀಸರಿಗೆ ಕಳುಹಿಸಿದ್ದು, 2023ರ ನವೆಂಬರ್ 10ರಂದು ಅವರಿಬ್ಬರ ಮದುವೆ ನೋಂದಣಿ ಆಗಿರುವ ಮಾಹಿತಿ ಅದರಲ್ಲಿದೆ. ಆತ ನನ್ನೊಂದಿಗೆ ಮದುವೆ ಆಗಿ ತುಂಬಾ ಜನರ ಜೊತೆ ಅಫೇರ್ ಇಟ್ಟುಕೊಂಡಿದ್ದ. ಹೊಸ ವರ್ಷದ ಪಾರ್ಟಿಗೂ ಬೇರೆ ಹುಡುಗಿ ಕರೆದುಕೊಂಡು ಹೋಗಿದ್ದ. ಅದು ಗೊತ್ತಾಗಿಯೇ ನಾನು ಅಲ್ಲಿಗೆ ಹೋಗಿ ಜಗಳ ಮಾಡಿದೆ. ಈ ವಿಚಾರದಲ್ಲಿ ಅವರ ಮನೆಯ ಎಲ್ಲರೂ ಸುಳ್ಳು ಹೇಳುತ್ತಿದ್ದಾರೆ. ನನಗೆ ನ್ಯಾಯ ಕೊಡಿಸಿ ಎಂದು ಮನವಿ ಮಾಡಿರುವ ಭವಾನಿ ಕಳಿಸಿರುವ ವಾಟ್ಸಪ್ ಮೆಸೇಜ್ಗಳ ಸ್ಕ್ರೀನ್ಶಾಟ್ ವೈರಲ್ ಆಗಿದೆ. ಭಾರತೀಯ ಜೀವ ವಿಮೆ ನಿಗಮ ಮೈಸೂರು ವಿಭಾಗದ 5 ಜಿಲ್ಲೆಗಳ ವಿಭಾಗೀಯ ಪ್ರಬಂಧಕಾರರ ಕ್ಲಬ್ ಸದಸ್ಯರ ಸಮಾವೇಶವನ್ನು ಹಾಸನದ ಗೋಮತಿ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿದೆ. ಸೀನಿಯರ್ ಡಿವಿಷನಲ್ ಮ್ಯಾನೇಜರ್ ಕೃಷ್ಣವೇಣಿ ಮಾತನಾಡುತ್ತಾ, 2024-25ನೇ ಸಾಲಿನ ಮ್ಯಾನೇಜರ್ ಕ್ಲಬ್ಗೆ ಆಯ್ಕೆಯಾಗಿರುವ ಎಲ್ಐಸಿ ಏಜೆಂಟ್ಗಳಿಗೆ ಅನುಕೂಲವಾಗಲೆಂದು ಶಿಬಿರವನ್ನು ಆಯೋಜಿಸಿದ್ದೇವೆ. ಈ ಶಿಬಿರದಲ್ಲಿ ಎಲ್ಐಸಿಯ ಹೊಸ ವಿಚಾರಗಳನ್ನು ತಿಳಿಸಲು ಉಪಯೋಗವಾಗಿದೆ ಎಂದು ಹೇಳಿದರು.
Life Insurance Corporation of India, Mysuru Division. We are conducting our Divisional Managers Club Member Convention today here in this Gomati Convention Hall, Hassan. The purpose of this program is agents who have entered the Divisional Managers Club during the last year, 23-24, we are conducting a convention for them. And this is the last quarter. This is actually the business year for business month for LIC. From January onwards, our business will be picking up. This is the time where people will start investing. So here we have intended to give a lot of quality inputs regarding products, regarding the concepts which we are adopting in LIC.
To all the agents who have come over here. Not only that, LIC has got higher clubs also. We have zonal managers club, we have chairman's club membership, and also we have next higher versions, Galaxy Club, Corporate Club, and also Elite Club. So we will be educating the agents how they have to go forward and qualify themselves for the next higher club. And I hope all the agents from 5 districts, they have come over here: Mysore, Chamarajanagar, Mandya, Hassan and Coorg district. All the agents from all across the 5 districts have come over here, and I hope they will be getting benefits out of this program.
Mysuru ವಿಭಾಗದ ಮಾರ್ಕೆಟಿಂಗ್ ಮ್ಯಾನೇಜರ್ ಜೀವನ್ ಕುಮಾರ್ ಮಾತನಾಡಿ, 5 ಜಿಲ್ಲೆಗಳ ವಿಭಾಗೀಯ ಪ್ರಬಂಧಕಾರ ಕ್ಲಬ್ ಸದಸ್ಯರ ಇಂದು ಹಾಸನದಲ್ಲಿ ಏರ್ಪಡಿಸಿದ್ದೇವೆ. ಎಲ್ಐಸಿಗೆ ಈ 3 ತಿಂಗಳು ಪ್ರಮುಖವಾಗಿದ್ದು ಅವರಿಗೆ ಉತ್ತಮವಾದ ಮಾಹಿತಿಯನ್ನು ನೀಡುತ್ತಿದ್ದೇವೆ ಎಂದು ಹೇಳಿದರು.
ಮ್ಯಾನೇಜರ್ ಕ್ಲಬ್ ಸದಸ್ಯರ ಒಂದು ಸಮಾವೇಶವನ್ನು ಇಲ್ಲಿ ಹಾಸನದಲ್ಲಿ ಗೋಮತಿ ಕಲ್ಯಾಣ ಮಂಟಪದಲ್ಲಿ ನಾವು ಆಯೋಜಿಸಿಕೊಂಡಿದ್ದೇವೆ. ಈ ಒಂದು ನಿಟ್ಟಿನಲ್ಲಿ ನಾವು ಎಲ್ಲ DM club ಸದಸ್ಯರು ನಮ್ಮ ಸುಮಾರು 5 ಡಿಸ್ಟ್ರಿಕ್ಟ್ಗಳಿಂದ, ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ. ಸೊ ಕೊಡಗು, ಚಾಮರಾಜನಗರ, ಮೈಸೂರು, ಮಂಡ್ಯ ಹಾಗೂ ಹಾಸನ ಜಿಲ್ಲೆಯ ಎಲ್ಲ ಪ್ರತಿಷ್ಠಿತ DM club ಸದಸ್ಯರ ಒಂದು ಸಮಾವೇಶ ನಡೀತಾ ಇದೆ. ಸೊ ಇದರ ಉದ್ದೇಶ ಏನು ಅಂತ ಹೇಳಿದರೆ, ಈ ಕ್ಲಬ್ ಸದಸ್ಯ ಅಂತ ಹೇಳೋದು ನಮ್ಮ ಕನ್ಸಿಸ್ಟೆನ್ಸಿ ಪರ್ಫಾರ್ಮೆನ್ಸ್ ಯಾರು ನಮ್ಮ ಪ್ರತಿನಿಧಿಗಳು ಮಾಡ್ತಾರೆ, ಸೊ ಅವರಿಗೆ ನಮ್ಮ ವಿಭಾಗದಲ್ಲಿ ಒಂದು ಅವರನ್ನು ಗುರುತು ಮಾಡಲಿಕ್ಕೆ ಮಟ್ಟ ಮಟ್ಟದಲ್ಲಿ ಒಂದು ಕ್ಲಬ್ ಸದಸ್ಯತ್ವವನ್ನು ಮೊದಲನೇದಾಗಿ ನಮ್ಮ ಶಾಖಾಧಿಕಾರಿಗಳ ಕ್ಲಬ್, ಅದಾದ ನಂತರ ಡಿವಿಷನಲ್ ಮ್ಯಾನೇಜರ್ಸ್ ಕ್ಲಬ್, ಅದಾದ ನಂತರ ಝೋನಲ್ ಮ್ಯಾನೇಜರ್ಸ್ ಕ್ಲಬ್, ಅದಾದ ನಂತರ ಚೇರ್ಮನ್ಸ್ ಕ್ಲಬ್ ಸದಸ್ಯತ್ವ, ಈ ಥರ ನಮ್ಮ ಪ್ರತಿನಿಧಿಗಳು ಹಂತ ಹಂತದಲ್ಲಿ ಮೇಲೇರ್ಲಿಕ್ಕೆ ಕೂಡ ಇದೊಂದು ತುಂಬ ಅನುಕೂಲ ಆಗುತ್ತೆ. ಸೊ ಈ ಒಂದು ಕ್ಲಬ್ ಸದಸ್ಯತ್ವದ ಮಾರ್ಗದರ್ಶನದಲ್ಲಿ ಇವತ್ತು ಈ ಸಮಾವೇಶವನ್ನು ಕೂಡ ನಾವು ಆಯೋಜಿಸಿಕೊಂಡಿದ್ದೇವೆ. ಈ ಜನವರಿ ತಿಂಗಳು ನಮಗೂ ಕೂಡ ಈ ಲಾಸ್ಟ್ ಕ್ವಾರ್ಟರ್ ಅಂತ ಹೇಳ್ತೇವೆ, ಜನವರಿ, ಫೆಬ್ರವರಿ, ಮಾರ್ಚ್ LICಗೆ ಮೇಯ್ನ್ ಬಿಸ್ನೆಸ್ ಬರುವಂಥ ಒಂದು ತಿಂಗಳು. ಈ ತಿಂಗಳಿನಲ್ಲಿ ನಮ್ಮ ಎಲ್ಲ ಪ್ರತಿನಿಧಿಗಳು ಒಂದು ಒಳ್ಳೆಯ ಒಂದು ಆ್ಯಕ್ಟಿವ್ ಆಗಿ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ಹೇಳೋ ಒಂದು ಭರವಸೆಯಿಂದ ನಾವು ಅವ್ರನ್ನ ಕರೆದು ಇವತ್ತು ಉತ್ತಮವಾದ ಮಾಹಿತಿಯನ್ನು ಕೂಡ ನಾವು ಕೊಡ್ತೇವೆ. ಉತ್ತಮವಾದ ಪಾಲಿಸಿ ಸೇವೆಯನ್ನು ಕೊಡಲಿಕ್ಕೂ ಕೂಡ ಉತ್ತಮವಾದ ಮಾರ್ಗದರ್ಶನವನ್ನು ಕೊಡಲಿಕ್ಕೆ ನಾವು ಈ ಒಂದು ಸಮಾವೇಶವನ್ನು ಆಯೋಜಿಸಿಕೊಂಡಿದ್ದೇವೆ.
ಈ ಸಂದರ್ಭದಲ್ಲಿ ಎಲ್ಐಸಿಯ ಎಂಡಿಆರ್ಟಿ ಕ್ಲಬ್ನ ಗೋಮತಿ ದಿನೇಶ್ ಹಾಜರಿದ್ದರು. ಇದೀಗ ಜಾಹೀರಾತು.
ದಿ ಕನ್ಸ್ ಹಾಸನದ ಆಭರಣ ಪ್ರಿಯರ ಅಚ್ಚುಮೆಚ್ಚಿನ exclusive gold and diamond showroom. The Kans exclusive gold and diamond ಶೋರೂಮ್ನ ವಿಶೇಷತೆಗಳು: ನಮ್ಮಲ್ಲಿ ಶುಭ ಸಮಾರಂಭಗಳಿಗೆ ಬೇಕಾಗುವ ಅಮೂಲ್ಯವಾದ ಮಾಂಗಲ್ಯ ಸರಗಳು, ಓಲೆಗಳು, ಬ್ರಾಸ್ಲೆಟ್ಗಳು ಮತ್ತು ಎಲ್ಲ ರೀತಿಯ ಆಭರಣಗಳು ಲಭ್ಯವಿದೆ.
ಸಿಲ್ವರ್ ಆರ್ಟಿಕಲ್ಗಳು ಕೂಡ ಲಭ್ಯವಿದ್ದು, ಎಲ್ಲ ಆಭರಣಗಳ ಮೇಲೆ ವಿಶೇಷ ರಿಯಾಯಿತಿ ದೊರೆಯುತ್ತವೆ. The Kans exclusive gold and diamond showroom, Shubha Square, BM Road, Hassan. Phone number 9008299560 ಮತ್ತು 08172452590. ಚಿನ್ನಾಭರಣಗಳಿಗೆ ಮತ್ತೊಂದು ಹೆಸರು ದಿ ಕನ್ಸ್. ಹಾಸನದ ಆಭರಣ ಪ್ರಿಯರ ಅಚ್ಚುಮೆಚ್ಚಿನ exclusive gold and diamond showroom.
The ಕನ್ಸ್ ಗೋಲ್ಡನ್ ಡೈಮಂಡ್ಸ್ ಕಡೆಯಿಂದ ಮಾತಾಡ್ತಿರೋದು. ಡಿಸೆಂಬರ್ 10ರಿಂದ 31ರವರೆಗೆ ಇಯರಿಂಗ್ ಆಫರ್ ನಡೀತಾ ಇದೆ. 1 ಗ್ರಾಮ್ ಚಿನ್ನ ತೆಗೆದುಕೊಂಡರೆ 2 ಗ್ರಾಮ್ ಚಿನ್ನ, 2 ಗ್ರಾಮ್ ಬೆಳ್ಳಿ ಉಚಿತವಾಗಿ ಸಿಗುತ್ತದೆ. 10 ಗ್ರಾಮ್ ಚಿನ್ನ ತೆಗೆದುಕೊಂಡರೆ 20 ಗ್ರಾಮ್ ಬೆಳ್ಳಿ ಉಚಿತವಾಗಿ ಸಿಗುತ್ತದೆ. ಹಾಗೆ ಸಿಲ್ವರ್ ಕಾಲ್ ಚೈನ್ ಮತ್ತು ಕಾಲುಂಗುರದ ಮೇಲೆ ವೇಸ್ಟೇಜ್ ಮೇಕಿಂಗ್ ಇರುವುದಿಲ್ಲ. ಇದರ ಜೊತೆ ಲಕ್ಕಿ ಡ್ರಾ ಆಫರ್ ಕೂಡ ಇದೆ. ಆಕ್ಟಿವಾ ಸ್ಕೂಟರ್ ವಿನ್ ಆಗಬಹುದು. ನೀವು ಎಷ್ಟು ಗ್ರಾಮ್ ಚಿನ್ನ ತೆಗೆದುಕೊಳ್ಳುತ್ತೀರೋ ಅಷ್ಟು ಕೂಪನ್ ನಿಮಗೆ ಸಿಗುತ್ತದೆ. 1 ಗ್ರಾಮ್ ತೆಗೆದುಕೊಂಡರೆ 1 ಗ್ರಾಮ್ ಕೂಪನ್ ಸಿಗುತ್ತದೆ. 5 ಗ್ರಾಮ್ ತೆಗೆದುಕೊಂಡರೆ 5 ಕೂಪನ್ ಲಕ್ಕಿ ಕೂಪನ್ಸ್ ನಿಮಗೆ ಸಿಗುತ್ತದೆ. 20 ಗ್ರಾಮ್ ತೆಗೆದುಕೊಂಡರೆ 20 ಲಕ್ಕಿ ಕೂಪನ್ಸ್ ನಿಮಗೆ ಸಿಗುತ್ತದೆ. ಬೇಗ ಬೇಗ ಬಂದು ಅವಕಾಶಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಕನ್ಸಿಗೆ ವಿಸಿಟ್ ಮಾಡಿ. Thank you.
ರಾಜ್ಯದ ಪ್ರತಿಷ್ಠಿತ ಸೇವಾ ಸಂಸ್ಥೆಗಳಲ್ಲಿ ಒಂದಾದ ರಾಷ್ಟ್ರೋತ್ಥಾನ ಪರಿಷತ್ ಭಾರತೀಯ ಜ್ಞಾನ ಪರಂಪರೆ, ನೈಜ ಇತಿಹಾಸ, ಸಂಸ್ಕೃತಿ, ಜೀವನ ಪದ್ಧತಿ ಪ್ರತಿಬಿಂಬಿಸುವ ಸಿಬಿಎಸ್ಇ ಪಠ್ಯಕ್ರಮದ 16 ವಿದ್ಯಾಕೇಂದ್ರಗಳನ್ನು ರಾಜ್ಯದ ವಿವಿಧ ಭಾಗಗಳಲ್ಲಿ ನಡೆಸುತ್ತಿದೆ. ಈ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸರ್ವಾಂಗೀಣ ವಿಕಾಸಕ್ಕಾಗಿ ಪಂಚಮುಖಿ ಶಿಕ್ಷಣ ಎನ್ನುವ ವಿಶಿಷ್ಟ ಕಲಿಕಾ ಪದ್ಧತಿಯನ್ನು ಅನುಷ್ಠಾನಗೊಳಿಸಲಾಗಿದೆ. ಹಾಸನದಲ್ಲಿ 2025-26ನೇ ಶೈಕ್ಷಣಿಕ ವರ್ಷದಿಂದ ಕಾರ್ಯಾರಂಭ ಮಾಡಲಿರುವ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ ನೂತನ ಶಾಲೆಯು ಗುಣಮಟ್ಟದ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ಖಾತರಿಪಡಿಸುತ್ತದೆ. ಬನ್ನಿ, ನಿಮ್ಮ ಮಗುವನ್ನು ಹಾಸನದ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದಲ್ಲಿ ನೋಂದಾಯಿಸಿ. ಭಾರತೀಯತೆಯ ಸ್ಪರ್ಶದೊಂದಿಗೆ ಗುಣಮಟ್ಟದ ಶಿಕ್ಷಣವನ್ನು ಪಡೆಯುವ ಅವಕಾಶವನ್ನು ನಿಮ್ಮ ಮಗುವಿಗೆ ಕಲ್ಪಿಸಿ. ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ.
ನನ್ನ ಬಾಲ್ಯ ಅಮೂಲ್ಯ ನೆನಪುಗಳಿಂದ ತುಂಬಿತ್ತು. ಸಮಯದ ಸವಾಲನ್ನು ಎದುರಿಸಿ ನಿಂತ ಪರಂಪರೆ. ಆಹಾ, ಶೈನಿಂಗ್, ಆದ್ರೆ ಏನೋ ಮಿಸ್ಸಿಂಗ್. ಶತಮಾನದ ವಾರಸುದಾರಿಕೆಯ ಹೊಸ ಮುಖ ಭೀಮಾ, ಬದಲಾವಣೆ ಹೊಳೆಯುತ್ತಿದೆ.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ಸಂತಸ ಎಲ್ಲೆಲ್ಲೂ ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, hassan ಮತ್ತು ಮೈಸೂರು.
ನಿಮ್ಮ ಚಿನ್ನವನ್ನ ಮಾರೋದಕ್ಕೆ ಯೋಚಿಸ್ತಾ ಇದ್ದೀರಾ? ಸಿಂಪಲ್, whitegold.moneyಗೆ ಭೇಟಿ ಮಾಡಿ, ನಿಮ್ಮ ಚಿನ್ನವನ್ನ ಮಾರಿ ತಕ್ಷಣ ಹಣ ಪಡೆಯಿರಿ.
ನನ್ನ ಜೊತೆ ಬದುಕೋದು ಅಷ್ಟು ಸುಲಭ ಅಲ್ಲ. ಆದರೆ ಇವಳು 42 ವರ್ಷದಿಂದ ನನ್ನನ್ನು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ. ನಾನು ಅವಳಿಗೆ ಅದ್ದೂರಿ ಜೀವನ ಕೊಡೋಕ್ಕಾಗದೇ ಇದ್ರು ಊರಿನ ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳ ಹತ್ರ ಕರ್ಕೊಂಡೋದೆ. ಚಿನ್ನ ಮಾರಿದೆ. ಅದು ಇವಳ ಜೀವನಕ್ಕಿಂತ ದೊಡ್ಡದಲ್ವಲ್ಲ. ವೈಟ್ ಗೋಲ್ಡ್ ಕೈ ಹಿಡಿದು ಗೌರವದಿಂದ ಮಾರಿದೆ.
ನೀವು ಕೂಡ ಒಂದ್ಸಲ whitegold.moneyನ ವಿಸಿಟ್ ಮಾಡಿ. And remember, when I turn my gold into money, ನಾನು ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
SP mobile Hassan Das latest hall ಬಳಿ ಇರುವ ಎಸ್ಪಿ ಮೊಬೈಲ್ಸ್ ತಮ್ಮ ಫಸ್ಟ್ ಆನಿವರ್ಸರಿ, ಕ್ರಿಸ್ಮಸ್ ಹಾಗೂ ನ್ಯೂ ಇಯರ್ ಪ್ರಯುಕ್ತ ಮೆಗಾ ಬಂಪರ್ ಆಫರ್ಸ್ ಕೊಡ್ತಾ ಇದೆ. ಯಾವುದೇ ಸ್ಮಾರ್ಟ್ ಫೋನ್ ಕೊಂಡಲ್ಲಿ 3000 ರು ಮೌಲ್ಯದ ಉಡುಗೊರೆಯನ್ನ ಪಡೆಯಿರಿ. 10,000ಕ್ಕೂ ಮೇಲ್ಪಟ್ಟ ಸ್ಮಾರ್ಟ್ ಫೋನ್ ಖರೀದಿಗೆ ಆಕ್ಸೆಸರೀಸ್ ಮೇಲೆ 75% ಡಿಸ್ಕೌಂಟ್ ಸಿಗ್ತಾ ಇದೆ. ನಿಮ್ಮ ಹಳೆಯ ಸ್ಮಾರ್ಟ್ ಫೋನ್ ಕೊಟ್ಟು ಎಕ್ಸ್ಚೇಂಜ್ ನಲ್ಲಿ ಹೊಸ ಸ್ಮಾರ್ಟ್ ಫೋನ್ ಸಹ ಪಡಿಬಹುದು. ಕಡಿಮೆ ಬಡ್ಡಿ ದರದಲ್ಲಿ ಆಕರ್ಷಕ ಲೋನ್ ಮೇಳ. ಸಿಬಿಲ್ ಸ್ಕೋರ್ ಇಲ್ಲದೆ ಇದ್ರೂ ಸಹ ಕಡಿಮೆ ಬಡ್ಡಿ ದರದಲ್ಲಿ ಸ್ಮಾರ್ಟ್ ಫೋನ್ ಖರೀದಿಸಬಹುದು. ಈ ಬಂಪರ್ ಆಫರ್ಸ್ ಡಿಸೆಂಬರ್ 18ರಿಂದ ಡಿಸೆಂಬರ್ 31ರವರೆಗೆ ಮಾತ್ರ. ಬನ್ನಿ, ಖರೀದಿಸಿ, ಈ ನ್ಯೂ ಇಯರ್ ಅನ್ನ ಆನಂದವಾಗಿ ಆಚರಿಸಿ. ಎಸ್ಪಿ ಮೊಬೈಲ್ಸ್, ಸ್ಥಳ ಗಂಧದ ಕೋಟೆ ಎದುರು, ಆರ್ಸಿ ರಸ್ತೆ, Hassan. Contact 9035937854, 8197265252 ಮತ್ತು 8073743652.
ಗೋಮತಿ ಕಲ್ಯಾಣ ಮಂಟಪ 12 ವಸಂತಗಳನ್ನ ಪೂರೈಸಿ 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ 1500 ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, 700 ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲ್ ಅನ್ನ ನೀಡಲಾಗುತ್ತದೆ. 4 ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ.
ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448427261, 8970568666.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ಹೊಸ ವರ್ಷಾಚರಣೆ ವೇಳೆ ಪ್ರಿಯಕರನಿಗೆ ಚಾಕು ಇರಿದಿದ್ದ ಪ್ರಕರಣದ ಆರೋಪಿ ಭವಾನಿಗೆ ನ್ಯಾಯಾಲಯ 14 ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿದೆ. ಭವಾನಿಯನ್ನು ಬಂಧಿಸಿದ ಪೊಲೀಸರು ವಿಚಾರಣೆ ನಡೆಸಿ ರಾತ್ರಿ 4ನೇ ಜೆಎಂಎಫ್ಸಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದರು. ಆರೋಪಿಯನ್ನು 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿ ನ್ಯಾಯಾಧೀಶರು ಆದೇಶಿಸಿದರು. ಪೊಲೀಸರು ಆರೋಪಿಯನ್ನು ನಗರದ ಸಂತೆಪೇಟೆಯಲ್ಲಿರುವ ಜಿಲ್ಲಾ ಕಾರಾಗೃಹಕ್ಕೆ ಕರೆದೊಯ್ದರು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕದಿಂದ ಜನವರಿ 6 ಮತ್ತು 7ರಂದು ಆಯೋಜನೆಗೊಳ್ಳುತ್ತಿರುವ ಹಾಸನ ಸಾಹಿತ್ಯೋತ್ಸವ 2025ಕ್ಕೆ ಎಲ್ಲ ಕನ್ನಡ ಮನಸ್ಸುಗಳು ಆಗಮಿಸಿ ಸಾಹಿತ್ಯೋತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಹಾಡೇನಹಳ್ಳಿ ಲೋಕೇಶ್ ಮನವಿ ಮಾಡಿದರು.
ಏನು 2025ನೇ ಜನವರಿ ಈ ಮಾಯೆಯಲ್ಲಿ ದಿನಾಂಕ 6 ಮತ್ತು 7ನೇ ತಾರೀಕು ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಸಾಹಿತ್ಯೋತ್ಸವನ ಮಾಡ್ತಕ್ಕಂಥ ವಿಷಯವನ್ನ ನಮ್ಮ ಜಿಲ್ಲಾಧ್ಯಕ್ಷರು ಪ್ರಕಟ ಮಾಡಿದ್ದಾರೆ. ಕಲಾಭವನದಲ್ಲಿ ಪ್ರಾರಂಭ ಆಗ್ತದೆ. 6 ಮತ್ತು 7ನೇ ತಾರೀಕು 2 ದಿನವೂ ಕೂಡ ಬಹಳಷ್ಟು ವಿಜೃಂಭಣೆಯಿಂದ ಹಲವಾರು ಸಾಹಿತಿಗಳನ್ನು ಒಳಗೊಂಡಂತೆ, ಹಲವಾರು ಕನ್ನಡಪರ ಸಂಘಟನೆಗಳನ್ನು ಒಳಗೊಂಡಂತೆ ರಾಜ್ಯ ಮತ್ತು ಜಿಲ್ಲೆಯಿಂದ ಜಿಲ್ಲಾಧ್ಯಕ್ಷರು ಮತ್ತು ಆಸಕ್ತ ಸಾಹಿತಿಗಳು ಮತ್ತು ಕಲಾವಿದರು ಎಲ್ಲ ಸೇರಿ ನಡೆಯುವಂಥ ಈ ಸಾಹಿತ್ಯೋತ್ಸವಕ್ಕೆ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರು ಮತ್ತು ಕನ್ನಡಪರ ಸಂಘಟನೆಯವರು, ಸಾಹಿತಿಗಳು, ಬರಹಗಾರರು, ರಂಗಭೂಮಿ ಕಲಾವಿದರು ಮತ್ತು ಸಮಸ್ತ ಕನ್ನಡಿಗರು, ಪತ್ರಕರ್ತರು ಸೇರಿದ ಹಾಗೆ ಶಿಕ್ಷಕರು ಮತ್ತು ಎಲ್ಲ ನೌಕರ ವೃಂದಕ್ಕೆ ನಾವು ಕರೆ ಕೊಡೋದ್ರ ಮೂಲಕ ಪ್ರತಿಯೊಬ್ಬರಿಗೂ ಕೂಡ ನಾವು ಆಹ್ವಾನ ಪತ್ರಿಕೆಯನ್ನ ತಲುಪಲಿಕ್ಕೆ ಸಾಧ್ಯ ಕಡಿಮೆ ಅವಧಿ ಇದ್ದಿದ್ದರಿಂದ ದಯಮಾಡಿ ಎಲ್ಲ ನಾಡಿನ ಬಂಧುಗಳು ಇದೇ ಆಹ್ವಾನ ಪತ್ರಿಕೆ ಎಂದು ಭಾವಿಸಿ, ಅದರಲ್ಲೂ ವಿಶೇಷವಾಗಿ ಸಾಹಿತ್ಯ ಪರಿಷತ್ತಿನ ಜೀವಾಳ ಅಂದರೆ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರು ಮತ್ತು ಕಲಾವಿದರು ಮತ್ತು ಸಾಹಿತಿಗಳು, ದಯಮಾಡಿ ಎಲ್ಲರೂ ಕೂಡ ಆತ್ಮೀಯವಾಗಿ ವಿನಮ್ರವಾಗಿ ತಾಲೂಕು ಸಾಹಿತ್ಯ ಪರಿಷತ್ ತಮ್ಮನ್ನ ಅಲ್ಲಿಗೆ ಬರಬೇಕು ಅಂತ ಹೇಳಿ ಮನವಿ ಮಾಡ್ತೀವಿ ತಮಗೆಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಾದ ಶಿವನಗೌಡ ಪಾಟೀಲ್, ದಿಂಡುಗೂರು ಗೋವಿಂದರಾಜು, ಮುಳ್ಳಕೆರೆ ಪ್ರಕಾಶ್, ಮಲ್ಲೇಶಪ್ಪ, ಯಶೋಧ ಜೈನ್ ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ನಾನು ಉದ್ಭವ ರಾಜಕಾರಣಿಯಲ್ಲ, ಎಂಎಲ್ಸಿ ಸೂರಜ್ ರೇವಣ್ಣ ಹೇಳಿಕೆಗೆ ಸಂಸದ ಶ್ರೇಯಸ್ ಪಟೇಲ್ ತಿರುಗೇಟು. ಕಾಮತಿಗೂಡಿಗೆಯಲ್ಲಿ ನಿಯಮ ಉಲ್ಲಂಘಿಸಿ CL7 ಮದ್ಯದಂಗಡಿ ಪರವಾನಗಿ ರದ್ದಿಗೆ ಆಗ್ರಹಿಸಿ ಜಿಲ್ಲಾಡಳಿತಕ್ಕೆ ಮನವಿ. ಮತ್ತು ಪ್ರಿಯಕರನಿಗೆ ಚಾಕು ಇರಿತ ಪ್ರಕರಣ, ಯುವತಿಗೆ 14 ದಿನಗಳ ನ್ಯಾಯಾಂಗ ಬಂಧನ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.